ನೀರಿಂಚ ಮುರ್ಕಂದೆ ಪೊಡಾತೆ ಅಂಚಿನ ಪಾಡು.
ಹಾಯ್ ನಮಸ್ಕಾರ ಮಾತೆರೆಗ್ಲ Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಹಾಯ್ ಮಾತೆರೆಗ್ಲ ಪುಲ್ಯ ಕಾಂಡದ ಸೊಲ್ಮೆಲು. ಕಾಂಡೆರ್ದಿಂಚಿದ ವಿಡಿಯೋ ಸುರು ಮಲ್ದೆ. ಕಾಂಡೆ ಲಕ್ಕೊಂದು ಪಿದಯಿ ಬರ್ನಗ ಪಿದಯ್ದ ವಾತಾವರಣ ತೂಲೆ ಏತ್ ಶೋಕುಂಡು. ಎಂತು ಗುಡ್ಡೆಡ್ ಮಾತ ಮೈಂದಡ್ ಮುರ್ಕು ಪೋತುಂಡು, ಗುಡ್ಡೆನೆ ತೋಜೊಂದಿಜ್ಜಿ. ನಾಲ್ ಮೀಟ್ಲ ಮೈಂದ್ ಅಂಚನೆ ಮೈಂದ್ ಬರ್ಸದ ಪನಿ ತಲ್ಕನೆ ಪಟ ಪಟ ಪಂದ್ ಬೂರೊಂದಿತ್ತುಂಡು. ನಮ್ಮ ವಾತಾವರಣದ ವೈಪರೀತ್ಯಡ್ ನಮ್ಮ ಆರೋಗ್ಯಡ್ಲ ಬದಲಾವಣೆ ಆಪಿನಿಂದ್ ಪನೊಲಿ. ಒರ ದೊಂಬು ಒರ ಸೆಕೆ ಅಂಚನೆ ಒರ ಚಳಿ ಒರ ಇಂಚ ಮೈಂದ್ ಮೈಂದ ಆರೋಗ್ಯಗ್ ಎಡ್ಡೆತ್ತ್ ಪನ್ಪೆರ್. ಉಂದು ಒಂತೆ ಹೀಟ್ ತೆಮ್ಮ ಶೀತಗ್ ಬಾರಿ ಮರ್ದಿಂದ್ ಪನ್ಪೆರ್. ಮರ್ದ್ ಪಂಡ ಶೀತ ಮಾತ ಸ್ಟಾರ್ಟ್ ಆಪಿನಿ.
ಚಪ್ಪಲ್ ಮೂಡಿ వచ్చಾವ ಚಪ್ಪಲ್ ಹೊಲ್ಗೊಂದಿಲ್ಲವ ಚಪ್ಪಲ್ ಸಿಮೆಂಟ್.
ಅಗುಲೊಂಜಿ ಅರ್ತೆರಡ ಏತ್ ಏತ್ ಡೈಲಾಗ್ ಬರ್ಪುಂಡು ತೂಲೆಗೆ.
ಹ್ಮ್.
ಹ್ಮ್ ನಮ ಅಡ್ಪನಗ ಚಪ್ಪಲನ್ನು ಒಂಜಿ ಅಲ್ಪ ಮುಲ್ಪ ಪೂರ ಕಡೆಕ್ ಪಾಡುವೆರ್.
ಚಪ್ಪಲ್ ಕೆಲವು ತಿಂತದೆ.
ಎಂಕ್ ಆರ್ತಿ ಮಾಪಿ
ಚಾರ್ಲದಕ್ಕ ತಿನ್ನನ.
ಪಾಪ ಪಾಂಡನ್ನೇ ಇಲ್ಲಡ್ ಮಾತ ಬುಡುದು ಹೆಲ್ಪ್ ಮಲ್ತುದು ಬೊಕ ಬೇಲೆ ಪೋಪಿನಿ. ಬುಡೆದಿ ದಾಲ ಮಲ್ಪುನಿಜ ಅಲ್ಲಿ ಯೂಟ್ಯೂಬ್ ನೇಲೊಂದುಪ್ಪುನು ಪನುವೆರತೆ.
ಹ್ಮ್. ಪೂರ ಅನ್ಸರು.
ಸೂರ್ಯ ದೇವೆರ್ ಮೈಂದೆಡ್ ಮುರ್ಕುದೆರ್. ರಾತ್ರಿ ಚಂದ್ರನ ತೋಜತೆ. ನಾ ಇನಿ ತಿಂಡಿ ಪೋವಾ ಮಲ್ದೆ ಯಾನ್. ಪೋವ ಪಂಡ ಎಂಕ್ ಬಾರಿ ಇಷ್ಟ, ಅಂಚ ಅವೇನು ಮಲ್ದಿನಿ ಯಾನ್ ಇನಿ ರಪ್ಪ ಆಪುಂಡಿಂದ್. ತಿಂಡಿ ಎಂಕಲ್ನ ಮಾತ ತಿಂದಾಂಡ್, ಎನ್ನ ಮೆರ್ನ ಜೋಕುಲ್ನೆಲ್ಲ ಪೂರ ತಿಂಡಿ ತಿಂದಾಂಡ್. ಇನಿ ದಾದನ್ನಗ ಕಾಂಡೆ ಲಕ್ಕುನಗ ಫುಲ್ಲು ಮೈಂದಿತ್ತ ನಿಗುಲು ತೂಯರೆ ಎಂಚ ಮೈಂದಿತ್ತನಿಂದ್. ಕಾಡೆ ಬಯ್ಯಡೆಂತೂ ಫುಲ್ಲು ಶೀತಟ್ ಜಪ್ಪರಿಗೆ ಫುಲ್ಲು ಮಂಡೆ ಚೆಡ್ಪುನು. ಸಾನ್ನಿಧ್ಯಗಳ ರಾತ್ರಿಡ್ ಜ್ವರ ಬತ್ತಿತ್ತುಂಡು. ತುಲೆ ಸಾನ್ನಿಧ್ಯ ಕೋಟು ಪಾಡ್ದಿನ ಸಾನ್ನಿಧ್ಯಗ್ ಜ್ವರ ಬರನಿತ್ತುನು ಕಾಡೆ. ಅಂಚ ಇನಿ ಕಾಂಡಲಂತೆ ಲೈಟೆಡ್ ಮೈಪದ ಬೆಚ್ಚ. ಕಾಡೆ ರಾತ್ರಿಡ್ ಮರ್ದು ಕೊರ್ತೆ ಜಪ್ಪೊಡ್ದುಮು. ಇನಿ ದಾದನ್ನಗ ಅಂತೆ ನಡಪರೆ ಮಾತ ಆಪುಜಿ, ಕಾರ್ ಮಾತ ಬೇನೆಗೆ ಕಣ್ಣು ಉರಿಯೋನಿಗೆ. ಎಂಕಲ್ ಅಂಚನೆ ಅಂತೆ ಲೈಟೆಡ್ ಜ್ವರ ಮಾತ ಉಂಡು ಆಂಡಲ ಮರ್ದಿಗೆ ತಂದುಜಿ ಯಾನ್ ನನಲ. ಐಕಿತ್ತೆ ಪೋದು ಮರ್ದ್ ಕನವೊಡಿಂದು ಮೆಡಿಕಲ್ಡ್ ಶೀತತಲ ಜ್ವರತಲ. ಇನಿ ದಾಲ ಪಂಡ ದಾಲ ಕೂಡೊಂದಿಜ್ಜಿ ಅವ್ಲ ಮೈಂದ್ ಕಾಂಡೆ ಮೈಂದ್ ಇತ್ತೆತಲ ಎಂಚ ದೊಂಬು ಕಾಯೊಂದುಂಡು ಗುಡ್ಡೆ.
ದುವಿಲ ತಿಂಡಿ ತಿಂಡೆ ದುವಿ ನಿತ್ತೆ ಮೀಪಾದ ಬಾಲ್ವಾಡಿಗೆ ಕಡಪುಡೋಡು. ಚಾರ್ಲಿ ಕೋಡೆ ರಾತ್ರಿ ಬುಲ್ದುಜೆ, ಕೋಡೆ ರಾತ್ರಿ ಲಾಯ್ಕ್ ಜೈದೆ Charlie.
Charlie
Charlie Charlie ಪುಚ್ಚ Charlie
ಪುಚ್ಚ ಇತ್ತೆ ಪುಚ್ಚ ಕೊರುಂತ
Charlie
Charlie picture Charlie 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 Charlie
Charlie Charlie ಒಂದು ತಿಂಡೆ ಅನ್ನ ಪೋವ ತಿಂಡೆ ಅದ ಚಾರ್ಲಿ ಪೋವ ಬೋಡ ನಿಕ್ಕ ಲಾಯ್ಕುಂಡ ಪೋವ ಬೋಡ she boy ಬಾಡುಂಡು ಬಾಯ್ ಬಾಡುಂಡು. ಚಾರ್ಲಿಗು ದುವಿ ಬಂಡ ಬಾರಿ. ಚಾರ್ಲಿಗೆ ಪೋವ ಇಷ್ಟ ಅಂಡತ ಚಾರ್ಲಿ ಇಷ್ಟ ಅಂಡತ. ಈ ದಾಲ ಮಂಡೆ ಚಿಜ್ಜಿ ದಾದನ್ನಾಗ ಚಾರ್ಲಿ ಬಂಜಿಗೆ ಮಾತ ತಿಂತೆ ಒಂಜಿ ತಿಂಗಳು ಆಂಡೈಕ್ ಅಂಚಾದ್ ಒಂಜಿ ತಿಂಗಳು ಪೂರಾ ಆತಿಜ್ಜಿ ಮೇ ಬಂಡೇರ್ ಅಂಚಾದ್ ಲಾಯ್ಕಾಂಡ ಮೊಗಲೆನ್ ಪೂರ ಒಂಜಿ ವಾರದ ಕಿನ್ನಿಲೆನ್ ಬಸೊಂದು ಬೈದೆರ್. ಐಕ್ಲೆಗ್ ಪೇರ್ ಪರ್ಪಾದ್ ಬಂಜಿ ತಿನ್ಪಾದ್ ಮಸ್ತ್ ಬಂಗಾತುಂಡು ಕಂಜಿದಾಲಿಜ್ಜಿ ಉಂದು ತಿನ್ಪುಂಡು ಬಂಜಿಗ್. ಸಾನ್ನಿಧ್ಯನ ಜ್ವರ ಬಂದು ಇಲ್ಲಡ್ ಕುಲ್ಲಾದೆ ದುವಿ ಪನೊಂದುಲ್ಲೆ ಅಲ್ಲ ಬಾಲ್ವಾಡಿ ಪೋಪುಜಿ ಪನೊಂದುಲ್ಲೆ. ಪಕ್ಷಿ ದಾಯ ಗಿಡ ತಿಂದುವಿ ದುವಿಲ ಪನೊಂದುಲ್ಲೆ ಅಲ್ಲ ಬಾಲ್ವಾಡಿ ಪೋಪುಜಿ ಜ್ವರ ಬರೊಂದುಂಡು ಇಂದು. ಕೋಡೆ ಬಯ್ಯಡೆ ಜ್ವರತ ಮರ್ದ್ ಕೊರ್ಲೆ ಎಂಕ್ಲ ಕೊರ್ಲೆ ಜ್ವರತ ಮರ್ದ್ ಪನೊಂದುಲ್ಲೆ. ಜೋಕುಲೆಗ್ ಮರ್ದ್ ಪಂಡ ಬಾರಿ ಕೈತಲ್ ತೀಪೆ ತೀಪೆ ಉಪ್ಪುಂಡತ ಜ್ಯೂಸು ಜ್ಯೂಸು ಪನೊಂದಿತ್ತೆ. ಅಂಚ ಐತೆ ರಡ್ಡ್ ಜನ ಇಲ್ಲಡ್ ಕುಲ್ಲಂಡ ಪನ್ಪಿನೆ ಬೊರ್ಚಿ ಎನ್ನ ಎಂಕಲ ಎಂತ ಹೆಲ್ತ್ ಸರಿ ಇಜ್ಜಿ. ಐಕಿತ್ತೆ ದುವಿನಿತ್ತೆ ಬಾಲ್ವಾಡಿ ಬುಡ್ದು ಬರಂಡು. ಚಾರ್ಲಿನಿತ್ತೆ ಮೀಪಾರುಂಡು ಚಾರ್ಲಿನ್ ಮೀಪಾದಜಿ ಕನದಿನೆರ್ದಿಂಚಿ ಅಂಚ ಎಂಕ್ ಕಾಡೆಂತೆ ಜೋರನ್ ಜ್ವರ ಮಾತ ಇತ್ತುಂಡು ಅಂಚ ಯಾನ್ ಐನ್ ಮೀಪಾರೆಗ್ ಎಂಕೇ ಶಕ್ತಿ ಇತ್ತುಜಿ. ಅಂಚ ಯಾನ್ ಇನಿ ಬೆಂದುರು ಬೆಚ್ಚ ಮಲ್ತುದು ಇನಿ ಆಂಡಲ ಮೀಪಾಗ ಪಾಪ ಐಕ್ ಮೈಟ್ ಮಾತ ಪೇನ್ ಆದಿತ್ತುಂಡು ಮಸ್ತ್. ಅಂಚಾದ್ ಯಾನ್ ಬೊಕ ಮೀಪಾಯಿನಿ. ಅವು ಐತ ಅಪ್ಪೆ ಇತ್ತುಂಡ ನಕ್ಕೊಂದು ಬಸೊಂದು ಮಾತ ಮಲ್ಪುಂಡು ಅಂಚ ನೆಕ್ಕ್ ಒಂತೆ ಕಿರಿಕಿರಿ ಆಪುಂಡು ಐತ ಪೇನ್ ಮಾತ ಅಗ್ಗ್ಯನಗ ಜೋರು ಐಕ್ ಕಲ್ಕೊಂದಿತ್ತುಂಡು ಐಕ್. ಅಂಚಾದ್ ಚಾರ್ಲಿನ್ ಇತ್ತೆ ಬೆಚ್ಚ ನೀರು ಅಂತೆ ಬೆಚ್ಚ ನೀರಂತೆ ಚಪ್ಪೆ ನೀರು ಕೂಟುದು ಐನ್ ಮೀಪಾವೊಂದುಲ್ಲೆ. ಬೊಕ ಜೋಕುಲ್ನ ಮಾತ ಪತ್ತುವೆರ್ ಅಂಚಾದ್ ಒಂತೆ ನರಕ ಮಾತ ಇಪ್ಪುಂಡತ ಮೈಟ್ ನಮ ಗೊತ್ತುಜ್ಜಿ ಅವು ಇಕುಲು ಒಲ್ಪ ಒಲ್ಪ ಜೆಸೊಂದುಪ್ಪುವಂದ್ ಅಂಚ ಕನತಿ ಬೊಕ್ಕ ನಮ ಮೀಪಾವೊಡು. ಅಂಚಾದ್ ಇತ್ತೆ ಕ್ಲಿನಿಕ್ ಪ್ಲಸ್ ಶಾಂಪು ಪಾಡ್ದ್ ಲಾಯ್ಕ್ ಮಲ್ತುದು ಚಾರ್ಲಿನ್ ಮೀಯನ.
Our hearts beat to the city streets. We began to feel the fire. We rise like tall Buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
Charlie Charlie ದಮ್ಮಡುಂತುದನ ಚಳಿ ಆಪುಂಡು ಚಾರ್ಲಿಗ್. ಅದ ಚಾರ್ಲಿ ಪೋ ಕುಂಬರ್ನೆ ಮಣ್ಣೆಡ್ ಮಿನಿ ಪೋಡು ಈ ತೂಲ ನನ್ನ ಮಿನಿ ಮಣ್ಣೆಡ್ ಮಿನಿ ಪೋಲ ಮಿನಿ. ಚಾರ್ಲಿ ಗಡ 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 ಕುಂಬಾರ್ನ. ಚಾರ್ಲಿ ನಾವ ಮೈಟ್ ಮಸ್ತ್ ಪೇನ್ ಆದಿತ್ತಂಡು ಅವು ಕ್ಲಿನಿಕ್ ಪ್ಲಸ್ ಶಾಂಪು ಮೀಪಾಯಿನಿ. ನನೊರ ಪೇನ್ದನೆ ಒಂಜಿ ಶಾಂಪು ಬರ್ಪುಂಡು ಅವೆನ್ ಪಾಡ್ದು ಮೀಪಾವೊಡು ಅತ್ತನಂದೈಕ್ ಅಂಚಾದಿತ್ತೆ ಮೀಪಾದ್ ಬುಡ್ನಿ ಯಾನ್. ಚಾರ್ಲಿ
ಚಾರ್ಲಿನ್ ಮೀಪಾಯಿ ಅಂಚಾದ್ ಚಾರ್ಲಿಗ್ ಬಾರಿ ಲಾಯ್ಕ್ ನಿದ್ರೆ ಒಂಜಿ ಸಾಧಾರಣ ರಡ್ಡ್ ಮೂಜಿ ಗಂಟೆ ಲಾಯ್ಕ್ ಜೆತ್ತೆ. ಸಾನಿಧ್ಯಗ್ ಜ್ವರತ ಮರ್ದ್ ಕೊರ್ದಿತ್ತೆ ಅಂಚ ಸಾನಿಧ್ಯ ಜೊಯ್ ಜೈದೊಲು ಲಾಯ್ಕ್ ಬೆಗತೊಂದುಂಡು. ದಾದನ್ನಗ ಜ್ವರತ ಮರ್ದ್ ಕೊರ್ನಗ ಒಂತೆ ಬೆಗತ್ತುದು ಮಾತ ಪೋಪುಂಡು.
ಬೇಗ ಪುಂಡೆ
ಬೊಕ ಅಲ್ ಒಂತೆ ಅಂಚಿ ಇಂಚಿ ಗೊಬ್ಬರೆ ಸುರು ಮನ್ಪುಂಡು ಅಲ್ದ ಕುಡ ಅಂಚನೆ ಬೆಚ್ಚ ಲಕ್ಕುಂಡು ಮೈ. ಯಾನ್ ಅಲೆನ್ ಇಲ್ಲಡ್ ಕುಲ್ಲಾದ್ ಬೀಟ್ರೂಟ್ಲ ಕ್ಯಾರೆಟ್ಲ ಪೋದು ಕನತಿನಿ. ನೆತ್ತ ಜ್ಯೂಸ್ ಮಲ್ತ್ ಕೊರ್ಕಂದ್ ಅಂಚ ಉಂದು ಚಳಿಕ್ ಬೀಟ್ರೂಟ್ ಕ್ಯಾರೆಟ್ ದ ಜ್ಯೂಸ್ ಬಾರಿ ಎಡ್ಡೆ ಆಪುಂಡು ಹೆಲ್ತ್ ಗ್. ಚಳಿಕ್ ನಮ್ಮ ಆರೋಗ್ಯಡ್ ನೆತ್ತೆರ್ದ ಅಂಶ ಮಾತ ಕಮ್ಮಿ ಆಪುಂಡು. ಅಂಚನೆ ನಮಕ್ ಉಂದೊಂಜಿ ಜ್ಯೂಸ್ ಬಾರಿ ಹೆಲ್ಪ್ ಆಪುಂಡು ಇಂದ್. ಅಂಚನೆ ಯಾನ್ ಎಂಕ್ ಜ್ವರತಲ ಬೊಕ ಶೀತತಲ ಮರ್ದ್ ಕಂತಿನಿ. ಎಂಕ್ ಶೀತ ಸ್ಟಾಪ್ ಆಯಿಜಿಡ ಎಂಕ್ ಮಸ್ತ್ ಪ್ರಾಬ್ಲಮ್ ಆಪುಂಡು ಎಂಕ್ ಬೊಕ ತರೆ ತಿರ್ಗುಂಡು. ಅಂಚ ಗಂಜಿ ವನಸ್ ಬೊಕ್ಕ ಉಪ್ಪಡ್ದೊಟ್ಟುಗು ವನಸ್ ಮಲ್ತೊಂದುಲ್ಲೆ. ವನಸ್ ಆದ್ ಬೊಕ ಟ್ಯಾಬ್ಲೆಟ್ ಗೆತೊಂದು ಬೊಕ ಒಂತೆ ಜೆಪ್ಪರೆ ಆಪುಂಡು ಪಂದ್.
ದುವಿ ಬಾಲ್ವಾಡಿ ಹಿಡ್ದು ಬತ್ತೆ ಲೆತೊಂದು ಬತ್ತೆ ಆಯ್ನ. ಒಂಜಿ ಗಮ್ಮತ್ ದಾದನ್ನಾಗ ದುವಿನ ಬಾಲ್ವಾಡಿಗೆ ಲೆತೊಂದು ಬರೆ ಪೋನಾಗ ಎನ್ನ ಬೈಕ್ದ ಬೀಗ ಇಡೀ ಇಲ್ಲೇ ಗಿರ್ತು ಗಿರ್ತು ನಾಡಿಯೆ ಓಲ್ಲ ಇಜ್ಜಿ. ಮಂಡೆನೆ ಹಾಳಾದ್ ಪೋಂಡು. ಅವ್ಲು ಉಚ್ಚಿನ ಒಂಜೇ ಕೀ ಆಯ್ತಾ ಸಾಧ್ಯನೇ ಇಜ್ಜಿ ನಾಡ್ ನಾಡ್ ಸಾಕಾದ್ ಪೋಂಡು. ಲಾಸ್ಟ್ಗ್ ಸಾನ್ನಿಧ್ಯ ಬಂಡಲು ಡಿಕ್ಕಿದಲ್ಪ ಕೀ ನೇಲೊಂದುಂಡು ಅಂಚ ಬೊಕ ಪೋದು ಲೆತ್ತತ್ತೀನಿ ಇಜ್ಜಿನ ಯಾನ್ ಸೀದಾ ನಡತೊಂದೆ ಪೋತಿನ ದಾನೆ. ಇಂಚ ಪೂರ ಆಪುಂಡು. ಒಂದು ಜ್ವರ ಬರ್ನಗ ಅಂಚನೆ ನಮ್ಮ ಓಲು ಒಲ್ಪ ದೀಪನ್ಯ ಮಾತ್ರ ಪೋಪುಂಡು ಅಂಚಿನ ಒಂಜಿ ಪರಿಸ್ಥಿತಿ ಆದ್ ಪೋಪುಂಡು.
ಅಂಚ ಬೊಕ ಲೆತೊಂದು ಬತ್ತೆ.
ಯಾನಿತ್ತೆ ಜೋಕುಲೆಗ್ ಬಯ್ಯಡ್ ಪೇರ್ ಕೊರ್ಪಿನೇಕ್ ಇಂಚ ಒಂಜಿ ಬೀಟ್ರೂಟ್ ಬೊಕ ಕ್ಯಾರೆಟ್ ನ್ ಇಂಚ ಪಿರೆಸ್ದ್ ನೆತ್ತೊಂಜಿ ಜ್ಯೂಸ್ ಮಲ್ತ್ ಕೊರ್ಕಂದ್. ಜೋಕುಲ್ನ ಮೈಟ್ ಬೊಲ್ದು ಬೊಲ್ದು ಬೂರುಂಡು. ಅಂಚನೆ ಜೋಕುಲು ಒಂತೆ ಕಪ್ಪು ಕಪ್ಪು ತೋಜಿಯೆರ್ ಪಂದಾಂಡ ಜೋಕುಲ್ನ ಜೀವೊಡು ನೆತ್ತೆರ್ದ ಅಂಶ ಕಮ್ಮಿ ಆತುಂಡು ಪಂದ್ ಲೆಕ್ಕ. ಉಂದು ಜೋಕುಲು ಪಂದತ್ ನಮಕ್ಲ ಆತೆ. ಅದಗ ಈ ಒಂಜಿ ಬೀಟ್ರೂಟ್ ಕ್ಯಾರೆಟ್ ಜ್ಯೂಸ್ ಮಸ್ತ್ ನಮ್ಮ ಜೀವೊಗು ರಕ್ತ ಶುದ್ಧ ಮಲ್ಪರೆಗ್, ಅಂಚನೆ ನಮಕ್ ರಕ್ತ ರಕ್ತದೊತ್ತಡ ಇತ್ತ್ಂಡ ಅವ್ಲ ಕಮ್ಮಿ ಆಪುಂಡು. ಅಂಚನೆ ನಮಕ್ ಎಡ್ಡೆ ರಕ್ತ ಕಣನ್ ಉತ್ಪತ್ತಿ ಮಲ್ತ್ ಕೊರ್ಪುಂಡುಗೆ ಈ ಒಂಜಿ ಬೀಟ್ರೂಟ್ ಅಂಚನೆ ಕ್ಯಾರೆಟ್. ಯಾನ್ ಈ ಒಂಜಿ ಬೀಟ್ರೂಟ್ ಪಜ್ಜಿ ಕಡೆಯೊಂದಿಜ್ಜಿ, ಯಾನ್ ಇಂಚ ಪಿರೆಸ್ದ್ ಒಂಜಿ ಚೂರು ರಡ್ಡ್ ನಿಮಿಷ ಉಂದೆನ್ ಚೂರು ಬೇಯ್ಪದ್ ಬೆಚ್ಚ ಮಲ್ತುದು ಉಂದೆನ್ ಮಿಕ್ಸಿ ಜಾರ್ ಪಾಡ್ದ್ ನೆಕ್ಕ್ ಬೆಲ್ಲ ಬೊಕ್ಕ ಪೇರ್ ಪಾಡೊಂದುಲ್ಲೆ. ಜೋಕುಲೆಗ್ ಕೊರ್ನ ನಮ ಇಂಚನೆ ಮಲ್ತ್ ಕೊರ್ಂಡ ಜೋಕುಲು ಪರ್ಪೆರ್. ಇಜಿಂಡ ನಮ ಬೆಲ್ಲ ಪಾಡ್ದ್ಲ ಕೊರೊಲಿ, ಖಾಲಿ ಪೇರ್ ಪಾಡಂದೆ. ನಮ್ಮ ಜೋಕುಲು ನಮಕ್ ಎಂಚ ಪರ್ಪೆರ್ ಎಂಚ ನಮ ಮಲ್ತ್ ಕೊರ್ಂಡ ಜೋಕುಲು ಪರ್ಪೆರ್, ನಮ ಅಂಚ ಮಲ್ತ್ ಕೊರ್ಂಡ ಬೆಸ್ಟ್ ಇಂದ್ ಪನ್ಪೆ ಯಾನ್. ಅಂಚನೆ ಇಂಚ ಮಲ್ತ್ ಜೋಕುಲೆಗ್ ಕೊರಿ ಅಂಚನೆ ಎಂಕುಲ್ಲ ಪರ್ಪ. ಚಳಿತ ಪೊರ್ತುಗು ನಮ್ಮ ಜೀವೊಡು ಈ ನೆತ್ತೆರ್ದ ಅಂಶ ಮಸ್ತ್ ಕಮ್ಮಿ ಆಪುಂಡು. ಅಂಚನೆ ರಕ್ತ ಹೆಪ್ಪುಗಟ್ಟುನು ಅವು ಮಾತ ಸಮಸ್ಯೆ ನಿವಾರಣೆ ಆಪುಂಡು ಈ ಒಂಜಿ ಜ್ಯೂಸುಡು.
ಸಾರಿ ಎ ಬಿ ಸಿ ಅತ್ತ್ ಬೀಟ್ರೂಟ್ ಬೊಕ ಕ್ಯಾರೆಟ್ ದ ಜ್ಯೂಸ್ ಬಾರಿ ಲಾಯ್ಕ್ ಆಪುಂಡು ಹೆಲ್ತ್ ಗ್. ಇತ್ತೆ ಜೋಕುಲೆಗ್ ಕೊರೊಡು, ಜೋಕುಲು ಬೊಕ್ಕದ ಮಾತ ಜ್ಯೂಸ್ ಲೆನ್ ಪರ್ಪೆರ್. ಇಂಚಿನ ಮಾತ ಜ್ಯೂಸ್ ಮಲ್ತುಂಡ ಪರ್ಪುಜೆರ್. ಇತ್ತೆ ಬೆಲ್ಲ ಪಾಡ್ದ್ ಪೇರ್ ಪಾಡ್ದ್ ಮಲ್ದೆ ಪಜ್ಜಿ ಬೊರ್ಚಿಂದ್ ಒಂಜಿ ತೂಕ ಪರ್ಪೆರ್ ಇಜ್ಜ. ಜ್ಯೂಸ್ ಪರ್ಲೆ. ನೀ ವನಸ್ಗ್ ಮೇರ್ ಉಂದು ಕಂದಿತ್ತೆರ್ ಏನ ಕೋಡೆ ಮೆಂತ್ಯ ತೊಪ್ಪು ಕಂದಿತ್ತೆರ್. ಮೆಂತ್ಯ ತೊಪ್ಪುನು ಲಾಯ್ಕ್ ಮಲ್ತುದು ಲುಂಬುದೀತೆ. ಇತ್ತೆ ಮೆಂತ್ಯ ದಾಲ್ ಪಾಡ್ದ್ ಮೆಂತ್ಯ ದಾಲ್ ಪೂರ ಪಾಡ್ದ್ ಒಂಜಿ ಪುದರುಂಡು ಪಪ್ಪು ಫ್ರೈ ಪಂದ್ ಅಂಚ ಮಲ್ಪುನು ಪಂದ್ ದಾಲ್ ಪಪ್ಪು ಫ್ರೈ ಪಂದ್ ಅಂಚ ಬಾರಿ ಲಾಯ್ಕ್ ಆಪುಂಡು. ವಾವ್, ಐತ ಎದುರುಡು ಈ ಕೋರಿ ಮಾತ ಫ್ಲಾಪ್ ಆತ್ ಶೋಕ್ ಆಪುಂಡು. ಬೊಲಂತರಿಗೆಂತು ಪನ್ಯ ವನಸ್. ಅಂಚ ಅವೆನ್ ಯಾನ್ ನೆರ್ದುಂಬು ವೀಡಿಯೋ ನಿಗಲೊಟ್ಟು ಶೇರ್ ಮಲ್ದಿನ ದಾನೆ ಯಾನ್ ಮಲ್ದಿನ ಏನನ್ ಗೊತ್ತುಜ್ಜಿ. ದಾಯೆ ಪನ್ನಗ ಕೆಲವರ ನಮ್ಮ ಜಾಸ್ತಿ ವೀಡಿಯೋ ಮಲ್ತೊಂದು ಮಲ್ತದು ನೆನಪಾಪುಜಿ. ಮೆಂತ್ಯನ್ ಲಾಯ್ಕ್ ಮಲ್ತುದು ಲುಂಬುದೀತೆ. ಐಕ್ ಬೋಡಿಪ್ಪುನ ವಸ್ತು ರಡ್ಡ್ ನೀರುಳ್ಳಿ ಬೊಕ ರಡ್ಡ್ ಟೊಮೆಟೊ, ಐಡ್ ಬೊಕ್ಕ ಕಾಯಿ ಮುಂಚಿ, ಬೆಳ್ಳುಳ್ಳಿ, ಶುಂಠಿ. ದಾಲನ್ ಕುಕ್ಕರ್ಡ್ ಲಾಯ್ಕ್ ಒಂಜಿ ನಲೈನ್ ವಿಸಲ್ಡ್ ಲಾಯ್ಕ್ ಮಲ್ತ್ ಬೇಯ್ಪದೆ. ದಾಲೆಜ್ಜಿ ಒಂಜಿ ಮೆಂತೆ ಸೊಪ್ಪು, ಟೊಮೆಟೊ, ನೀರುಳ್ಳಿ, ಕಾಯಿ ಮುಂಚಿ ಮಾತ ಪಾಡ್ದ್ ಫ್ರೈ ಮಲ್ತುದು ಆಯಿ ಬೊಕ್ಕ ಈ ಮೆಂತೆ ಸೊಪ್ಪುನು ಪಾಡೊಡು. ಮೆಂತೆ ಸೊಪ್ಪು ಲಾಯ್ಕ್ ಒಂಚೂರು ಬೇಯೊಂದು ಬರ್ನಗ ನಮ ಐಕ್ ರುಚಿಗ್ ತಕ್ಕ ಉಪ್ಪು, ಮಂಜಲ್ದ ಪೊಡಿ ಪೂರ ಪಾಡ್ದ್ ಈ ದಾಲನ್ ಪಾಡ್ದ್ ಒಂತೆ ಪುಳಿತ ನೀರು ಮಾತ ಪಾಡ್ದ್ ಬುಡೊಡು. ಐಡ್ ಬೊಕ್ಕ ಒಂಜಿ ಲಾಸ್ಟ್ ಒಂಜಿ ತಡ್ಕ ಪಾಡೊಡು. ಅವು ರೆಸಿಪಿ ನಿಗಲೆಗ್ ನೆಕ್ಸ್ಟ್ ಟೈಮ್ ಶೇರ್ ಮಲ್ಪೆ. ಎಂಕಿನಿ ದಾಲ ಕೂಡುಜಿ ನಿಗಲೆಗ್ ವ್ಲಾಗ್ ಯಾನ್ ಡೈಲಿ ಪಾಡೊಡು ಪಂದ್ ಯಾನ್ ಮಲ್ತೊಂದುಲ್ಲೆ. ಎಂಕ್ ಪಂತೆರ್ ಈರ್ ದಾಯೆಗ್ ಡೈಲಿ ವ್ಲಾಗ್ ಪಾಡುಜರ್ ಈರ್ ಇಂದ್. ದಾಯೆ ಪನ್ನಗ ಡೈಲಿ ವ್ಲಾಗ್ ಮಲ್ತೊಂದಿತ್ತನ ಆಪುಂಡು. ಒಂಜಿ ರಡ್ಡ್ ದಿನ ಹುಷಾರಿಜ್ಜಿಂದ್ ಬುಡಿಯಡ ಬೊಕ ಎಂಕ್ ಆಪುಜಿಂದ್ ಎಂಕ್ ಗೊತ್ತುಂಡು. ಅದಕ್ಕೋಸ್ಕರ ಪ್ಲೀಸ್ ಎನ್ನ ಚಾನಲ್ಗ್ ನಿಕುಲು ಸಪೋರ್ಟ್ ಮಲ್ಪುಲೆ ಮಲ್ಪುಲೆ ಅಂದ್ ಪನೊಂದುಲ್ಲೆ ಯಾನ್. ಎಂಚೆಂಚಿನ ವೀಡಿಯೋ ಮಲ್ತುದು ಒಂಜಿ ಕಡೆಡ್ ಕುಲೊಂದು ಫ್ರ್ಯಾಂಕ್ ವೀಡಿಯೋ ಮಲ್ತುದು ಏತೋ ಜನ ಮಂಗೆ ಮಲ್ತೊಂದುಲ್ಲೆರ್ ಜನಕ್ಲೆಗ್. ಫ್ರ್ಯಾಂಕ್ ವೀಡಿಯೋ ಫ್ರ್ಯಾಂಕ್ ವೀಡಿಯೋ ಅಂದಿತ್ತೆ ಬಾರಿ ವೈರಲ್ ಆವೊಂದುಂಡು. ಫ್ರ್ಯಾಂಕ್ ವೀಡಿಯೋ ರಪ್ಪ ವೈರಲ್ ಆಪುಂಡು ಟ್ರೆಂಡಿಂಗ್ ಟಾಪಿಕ್ ಒಂದು. ಆಂಡ ಎಂಕ್ ಫ್ರ್ಯಾಂಕ್ ಮಲ್ತುದು ವೀಡಿಯೋ ಮಲ್ಪರೆ ಮನಸ್ಸಿಜ್ಜಿ. ಯಾನ್ ಅಂಚಿನ ವೀಡಿಯೋನೇ ಮಲ್ಪುಜಿ. ಎಂಕ್ ಫ್ರ್ಯಾಂಕ್ ಮಲ್ತುದು ವೀಡಿಯೋ ಮಲ್ಪುನ್ ಐಟ್ ವ್ಯೂಸ್ ಬತ್ತಿಜಿಡಲ ಮಲ್ಲೆಜ್ಜಿ ಅಂಚಿನ ಫ್ರ್ಯಾಂಕ್ ವೀಡಿಯೋಡು. ದಾಯೆ ಪನ್ನಗ ಒರಿಯೆ ಒಂಜಿ ಒರಿ ನಮನ್ ತೂವೊಂದುಲ್ಲೆ, ಒಂಜಿ ಸಪೋರ್ಟ್ ಮಲ್ತೊಂದುಲ್ಲೆ ಪಂದಾಂಡ ನಮ್ಮ ಅಗಲೆಗ್ ಜೆನ್ಯೂನ್ ಆದಿಪ್ಪೊಡು, ನಮ್ಮ ಸತ್ಯೊಡು ಇಪ್ಪೊಡು. ಅಗಲ್ನೆಗ್ ಒಂಜಿ ಹರ್ಟ್ ಆಪಿಲಕ ಆರ ಬಲ್ಲಿ ನಮ್ಮ ಫ್ರ್ಯಾಂಕ್ ಮಲ್ತುದು. ಏನನ ಒಂಜಿ ಅಗುಲು ಎಕ್ಸೈಟ್ಮೆಂಟ್ ಉಪ್ಪೆರ್ ನಮ್ಮ ತಮ್ನೇಲ್ ತೂದೆ ಅಗಲೆಗ್ ನಮ್ಮ ಫ್ರ್ಯಾಂಕ್ ಮಲ್ತಿಲಕ ಆಪುಂಡು. ಅಂಚ ಅಂಚಿನ ವೀಡಿಯೋ ಮಲ್ಪುಜಿ. ಡೈಲಿ ಲಾಗ್ ಏನ್ ಬಾಜನ ದೆಕ್ಕುನು ಕಜ ಆಡ್ಪುನು ಪಂದಾಂಡಲ ಎನ್ನ ವೀಡಿಯೋ ಎಂಕ್ ಏತ್ ಸರಿ ಅಂತ ತೋಜುಂಡು ಅಂಚಿನ ವೀಡಿಯೋ ನಿಗಲೆ ಕೊರೊಂದುಲ್ಲೆ. ಐಕೋಸ್ಕರ ಯಾನ್ ಅಂಚಿನ ಫ್ರ್ಯಾಂಕ್ ವೀಡಿಯೋಗಾತ್ ಸಪೋರ್ಟ್ ತಿಕ್ಕುನಗ ನಮ್ಮಕ್ಕ ಜೋಕ್ಲೆನ್ ಪತ್ತೊಂದು ಡೈಲಿ ಲಾಗ್ ಮಲ್ಪರೆಗ್ ಏತ್ ಬಂಗ ಬರೊಂದುಲ್ಲ. ನಮಕ್ ದಾಯೆಗ್ ಸಪೋರ್ಟ್ ಮಲ್ಪುಜೆರೆಂದ್ ಗೊತ್ತುಜ್ಜಿ. ಆಂಡಲ ನಮ್ಮ ವೀಡಿಯೋ ಮಲ್ಪುನ ಯಾನ್ ಉಂತಾವುಜಿ. ಸಪೋರ್ಟ್ ನಿಕುಲು ಕೊರ್ಲೆ ಕೊರ್ಲೆ ಕೊರಂದೆನೆ ಕುಲ್ಲೆ, ಮಲ್ಪುನಗುಲು ಸಪೋರ್ಟ್ ಮಲ್ತೊಂದುಲ್ಲೆರ್ ಇಂದ್ ಪನೊಂದು ಯಾನ್ ಎನ್ನ ವೀಡಿಯೋನ ಯಾನ್ ಡೈಲಿ ಪಾಡೊಂದುಲ್ಲೆ. ಎಂಕೆ ಯಾನ್ ಪಾಸಿಟಿವ್ ಎನರ್ಜಿ ಪಾಸಿಟಿವ್ ಥಿಂಕ್ ಮಲ್ತೊಂದು ಎನ್ನ ಚಾನಲ್ ಯಾನ್ ದುಂಬು ಕೊನೊವೊಂದುಲ್ಲೆ. ಒಡೆಲ ಇಂಚ ಪಿದಯಿ ಪೋನಗ ನಮಕ್ ವೀಡಿಯೋ ಮಲ್ಪರೆ ಬಾರಿ ಲಾಯ್ಕ್ ಆಪುಂಡು. ಆಂಡ ಪೋನಗ ನಮ ಪೋಪ ಮಲ್ಪುವ. ಅಂಚ ಮಾತ ಕಡೆ ಮಲ್ಪರೆ ಆಪುಜಿ. ಅಂಚ ಇಲ್ಲಡೆ ಏತ್ ಮಲ್ಪರೆ ಉಂಡು ಆತ್ ಮಲ್ತೊಂದುಲ್ಲೆ. ಎಂತ ಇತ್ತೆ ಯಾನ್ ಈತ್ ಪಾತೆರೊಂದುಲ್ಲೆ ನಿಗಲ್ಡ ಪಂದಾಂಡ ಮಧ್ಯಾಹ್ನಡ್ ಒಂಚೂರು ಟ್ಯಾಬ್ಲೆಟ್ ತಿಂದು ಒಂಚೂರು ಸರಿ ಆತೆ ಅಂದ್. ಅವಲ ಈ ಕೈ ಪತ್ನಾಗ ಫುಲ್ ಜುಮ್ ಅನ್ಪುಂಡು. ಅಂಚ ಹೆಲ್ತ್ ಇಶ್ಯೂಸ್ ದೊಟ್ಟುಗು ಲಾಗ್ ಮಲ್ತೊಂದುಲ್ಲೆ, ನಿಗಲೆಗ್ ಶೇರ್ ಮಲ್ತೊಂದುಲ್ಲೆ ಪಂದಾಂಡ ನಿಗುಲು ಅವೆನ್ ನಿಗುಲು ಸಪೋರ್ಟ್ ಮಲ್ಪೊಡು ಪಂದ್. ಅಂಚ ನಿಗಲ್ನ ಸಪೋರ್ಟ್ ಇತ್ತಂಡ ನನಾತ್ ವೀಡಿಯೋನ್ ಪಾಡೊಂದು ಪೋಲಿ ಇಂದ್ ಪನೊಂದುಲ್ಲೆ ಯಾನ್. ತುಕ ಇತ್ತೆ ಎಂಕ್ ಕೈಪ್ ಮಲ್ಪರುಂಡು, ಟೈಮ್ ಆಪುಂಡು, ಎಂಕ್ ಮಸ್ತ್ ಸ್ಟ್ರೆಸ್ ಆಪುಂಡು ಬೊಕ ಜಾಸ್ತಿ ಪೊರ್ತು ಯಾನ್ ಉಂತಿಯೆಡ.
ಇತ್ತೆ ಟೊಮೊಟೊ, ನೀರುಳ್ಳಿ, ಕಾಯಿ ಮುಂಚಿ ಮಾತ ಮೂರುಂಡು. ಇತ್ತೆದ ನರಮಾನಿನ ಬದುಕುನ ರೀತಿ ಅಂಚನೆ ಜೀವನ ದಾದಂದೆ ಪಂಡ ಸಾಧ್ಯ ಇಜ್ಜಿ. ನಮ ತಿನ್ಪಿನ ಫುಡ್ಡೇ ನಮಕ್ ಕೆಲವರ ಪಾಯ್ಸನ್ ವಿಷ ಆದ್ ಪೋಪುಂಡು. ದಾಯೆ ಪಂಡ ನಮ ಜಾಸ್ತಿ ಆದ್ ಪಿದಯಿದ ಫುಡ್, ಪಿದಯಿದ ಜ್ಯೂಸುನೇ ಮಾತ ಪರೊಂದಿಪ್ಪುವ. ನಮ ಇಂಚ ಮಾತ ಆರೋಗ್ಯವಾಯಿನಂಚಿನ ಸೊಪ್ಪು ತರಕಾರಿಲೆನ್ ಮಾತ ನಮ ಈ ಚಳಿತ ಪೊರ್ತುಡು ತಿನೊಂದು ಬರೊಡುಗೆ ಜಾಸ್ತಿ ಆದ್. ಅಂಚ ಎಂಕುಲು ಚಳಿತ ಪೊರ್ತುಡು ಈ ಸೊಪ್ಪುಲೆನೆ, ಸೊಪ್ಪು ತರಕಾರಿ, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಉಂದೆನೆ ಮಾತ ತಿನ್ಪಿನಿ. ನಾನ್ ವೆಜ್ ಆಯಿನಾತ್ ಕಮ್ಮಿ ಮಲ್ಪೊಡುಗೆ ಈ ಒಂಜಿ ಚಳಿತ ಪೊರ್ತುಡು. ದಾಯೆ ಪನ್ನಗ ಹೆಚ್ಚು ಜನಕ್ ಈ ಟೈಮ್ಡ್ ಅಟ್ಯಾಕ್ ಪನ್ಪಿನ ಆವೊಂದುಂಡು. ಈ ಒಂಜಿ ಖಾರದ ಅಂಶ ಮಾತ ಆಯಿನಾತ್ ಕಮ್ಮಿ ತಿನೊಡುಗೆ ಈ ತಿಂಗೊಲ್ಡು. ನಿಗಲಿಗೆನ್ನ ಈ ಒಂಜಿ ಎಲ್ಯ ಸಜೆಷನ್ ಇಷ್ಟ ಆಂಡ ಇಜ್ಜ ಗೊತ್ತುಜ್ಜಿ, ಇಷ್ಟ ಆಂಡ ಪ್ಲೀಸ್ ಲೈಕ್ ಕೊರ್ಲೆ. ಅಂಚನೆ ಎನ್ನ ವೀಡಿಯೋ ಮುಗಿತುಂದುಲ್ಲೆ. ಎನ್ನ ವೀಡಿಯೋ ಇಷ್ಟ ಆಂಡ ಲೈಕ್, ಶೇರ್, ಕಮೆಂಟ್ ಮಲ್ಪುಲೆ. Thank you for watching. Next video ತಿಕ್ಕುವ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.